ಫ್ರೆಂಡ್ಸ್, ಇವಾಗ ಬಂದಿದ್ದಾರೆ ನೋಡಿ ಗುರು. ಇವಾಗ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ರು. ಕುತ್ಕೊಂಡು ಇವಾಗ
ಕುಡಿಯಕ್ ನೀರಿಲ್ಲ ಮನೆಗೆ, ನೀರ್ ತರಕ್ ಹೋಗ್ತಾ ಇದೀನಿ. ನಮ್ ಬುಡ್ಡಿಲಿ ಅವಾಗೆ ಕಾಯ್ದೇನೆ, ಬುರ್ರ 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 ಅಂತ ಇದ್ದಾನೆ ಅವಾಗೆ. ಬಾಟ್ಲ್ ತರಗ ಪವನ್, ಜಿಯ ತರಕ್ಕೆ, ಜಿಯ ತರ ಬಾಟ್ಲ್ ತರ.
ದುಡ್ಡೆಲ್ಲಿತ್ತಮ್ಮ? ಏನು ತಗೊಂಬತ್ತೀಯಾ?
ಜಿಯ.
ಅಂದರೆ ಏನು ತಗೊಂಬತ್ತೀಯ ದುಡ್ಡಲ್ಲಿ? ಜಿಯೇ ತಗೊಂಬತ್ತೀಯಾ? ಹ್ಞೂ ಸರಿಮ್ಮ. ಚಪ್ಪಲಿ ಹಾಕ್ಕೊಳ್ಳೆ ಬಂಗಾರ, ಹೋಗಿ ಚಪ್ಪಲಿ ಹಾಕೋ ಹೋಗು. ಹಾಕ್ಕೊಂಡು ಗಾಡೀಲಿ ಕುತ್ಕೋ ಹೋಗು. ಹ್ಞೂ ಹೋಗು, ಬಾಯ್. ಐಶ್ ಬೇಕಾ? ಐಶ್ ಇಲ್ಲ. ಹ್ಞೂ ಜಿಯೇ ತಗೊಂಬಾ.
ಇಡ್ಕ.
ಹಾಯ್ ಫ್ರೆಂಡ್ಸ್, ಗುರು ಅವರು ಊರಿಗೆ ಹೋಗ್ಬಿಟ್ಟು ಇವಾಗ ಬಂದರು. ಬಂದಾದಮೇಲೆ ಅವ್ರು ಟಿಫಿನ್ ತಿಂದಿಲ್ಲ, ಹೊರಗಡೆ ತಿನ್ಕೊಂಬಂದ್ರಂತೆ. ಟೈಮ್ ಆಗಿಲ್ಲ, 10 ಗಂಟೆ 10:30 ಆಗಿದೆ ಅನಿಸುತ್ತೆ. ಅದಕ್ಕೆ ಅವ್ರು ಬಂದಮೇಲೆ ತಿನ್ನೋಣ ಅಂತ ಕಾಯ್ತಿದ್ದೆ, ಅವ್ರು ಬರಲಿಲ್ವಲ್ಲ, ನಾನೇ ತಿನ್ಕೊಂಡೆ. ಅದಕ್ಕೆ ಬಂದರು, ತಿಂದಿದ್ದೀನಿ ಅಂದರು, ಪಲಾವೇನೋ ತಿನ್ಕೊಂಬಂದ್ರಂತೆ. ಅವ್ರು ಎಲ್ಲೋದ್ರೂ ಫಸ್ಟು ರೈಸ್ ಐಟಮೇ ತಿನ್ನೋದು. ಅದಕ್ಕೆ ನಾನು ಕೂಡ ಮನೇಲಿ ಅನ್ನ ಸಾಂಬಾರು ಮಾಡಿತ್ತು, ಅಪ್ಪ ಪಲಾವ್ ತೊಗೊಂಬಂದು ಕೊಟ್ಟಿದ್ರು, ಅದನ್ನೇ ತಿನ್ಕೊಂಡೆ ನಾನು ಕೂಡ. ಗೋಕುಲ್ ಅವರ ಪಪ್ಪನಿಂದ ಓಡೋಗ್ತಾ ಇದ್ದಾನೆ. ಅಮ್ಮ ಸಖತ್ ಬಿಸಿಲು, ಇರೋಕ್ಕೆ ಆಗ್ತಾಯಿಲ್ಲ ನೋಡಿ, ಕಾಯ್ತಾ ಇದ್ದಾನೆ. ಚಪ್ಪಲಿ ಹಾಕೊಳ್ಳೋದಲ್ವೇನೆ ಬುಡ್ಡಿ?
ಅವಾಗ ಹೇಳ್ತಾ ಇದ್ದಾನೆ ಇವ್ನು ಬಿಟ್ಟೋಗ್ತಾನೆ ಅಂತ.
ಬುಡ್ಡಿ ಬುಡ್ಡಿ ಬಾಯ್ ಮಾಡು.
ಆಯ್ ಮಾಡು. ಓ, ನೀರ್ ತಗೊಬರ್ತೀನಿ ಬೇಗ.
ಅಡುಗೆಗೆ ನೀರು ಬಿಟ್ಟಿನ, CMC ನೀರು ಬರುತ್ತಲ್ವ, ಬೋರ್ ನೀರು, ಅದು ಅಕ್ಕಿ ತೊಳೆಯೋಕ್ಕೆಲ್ಲ ಯೂಸ್ ಮಾಡ್ತೀವಿ. ಸಂಪೊಳಗಿಂದು ಸಂಪು ತೊಳೆದಿರ್ತಾರೋ, ಯಾವಾಗ ತೊಳಿತಾರಲ್ವ, ಯಾವಾಗ ಸ್ನಾನಕ್ಕೆ ಮನೆ ಕೆಲಸಕ್ಕೆಲ್ಲ ಯೂಸ್ ಮಾಡ್ಕೊತೀವಿ. ಅಡುಗೆಗೆಲ್ಲ ಅಕ್ಕಿ ತೊಳೆಯೋಕ್ಕೆಲ್ಲ ನಾನು ಯೂಸ್ ಮಾಡಲ್ಲ. ಇದು ಫಿಲ್ಟ್ರಿಂದನೇ ತೊಳೆಯೋದು, ಅಡುಗೆ ಮಾಡೋದು. ಅದಕ್ಕೆ 3 ಬಾಟ್ಲ್ ತರಬೇಕು. 3 ಬಾಟ್ಲ್ ತಂದರೆ 3 ದಿನ 4 ದಿನ ಬರುತ್ತೆ. ಗೋಕುಲೆ ಚೆಲ್ಲಾಕ್ಬಿಡ್ತಾನೆ, ಇಲ್ಲ ಅಂದರೆ ಒಂದು 4 ದಿನ ಬರುತ್ತೆ. ಡೈಲಿ ಒಂದು ಅರ್ಧ ಬಾಟ್ಲು ಕಾಲು ಬಾಟ್ಲು ಅವನೇ ಚೆಲ್ಲಾಕ್ಬಿಡ್ತಾನೆ. ಕುಡಿತೀನಿ ಕುಡಿತೀನಿ ತಗೊಂಡೋಗೋದು, ಹೊರಗಡೆ ಚೆಲ್ಲೋದು, ಬಾಗಿಲು ತೊಳೆಯೋದು. ನಾನು ಬೆಳಗ್ಗೆ ಬಾಗಿಲು ತೊಳೆಯೋದು ನೋಡ್ತಾನಲ್ವ, ಅವನು ತೊಳಿತಾ ಇರ್ತಾನೆ ತಗೊಂಡೋಗಿ, ಹಂಗೆ ಮಾಡ್ತಾನೆ. ಇಲ್ಲೊಂದು ನೀರಿರುತ್ತೆ, ಫಿಲ್ಟ್ರ್ ನೀರು, ಅದರಲ್ಲೇ ಅಕ್ಕಿ ತೊಳೆಯೋದು, ಅದರಲ್ಲೇ ಸಾಂಬಾರಿಗೆ ಟೀಗೆಲ್ಲ ಅದರಲ್ಲಿ ಇಕ್ಕೋದಲ್ವ, ಬೇಗ ಖಾಲಿ ಆಗಿಬಿಡುತ್ತೆ. ಸಂಪು ನೀರು ನನಗೆ ಅಷ್ಟು ಇಷ್ಟ ಆಗಲ್ಲ. ಮಾಡೋರು ಮಾಡ್ತಾರೆ, ಅದರಲ್ಲೇ ಅಡುಗೆ ಮಾಡ್ತಾರೆ, ಅದರಲ್ಲೇ ತೊಳಿತಾರೆ. ನನಗೆ ಒಂಥರ ತೊಳೆದಿರಲ್ಲಪ್ಪ, ಮತ್ತು ಹಳೆ ನೀರು ಹೊಸ ನೀರೆಲ್ಲ ಮಿಕ್ಸ್ ಆಗುತ್ತಲ್ವ, ಬಂದರೆ ಸ್ವಲ್ಪ ಇರುತ್ತೆ, ಅದರಲ್ಲೇ ಮತ್ತೆ ನೀರು ಬರುತ್ತೆ. ಅದಕ್ಕೆ ಒಂಥರ ಬೇಜಾರು ಮಾಡೋದಕ್ಕೆ. ಅದಕ್ಕೇ ಬೇರೆ ಪಾತ್ರೆ ತೊಳೆಯೋಕ್ಕೆ ಮನೆ ಯೂಸ್ಗೆ ಅದಕ್ಕೆ ತೊಗೊಳ್ತೀನಿ ಅಷ್ಟೇ. ಫಿಲ್ಟ್ರ್ ನೀರಲ್ಲೇ ಅಡುಗೆ ಎಲ್ಲ ಮಾಡೋದು.
ಫ್ರೆಂಡ್ಸ್, ಗೋಕುಲ್ಗೆ ಸ್ನಾನ ಮಾಡಿಸ್ತಿ ಇವಾಗ ಮಲಗಿದ್ದಾನೆ. ಕಾಳು ಇವಾಗ ಕ್ಲೀನ್ ಮಾಡ್ತಿದ್ದೀನಿ, ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ ಈ ಕಾಳು, ಅದಕ್ಕೆ ಕ್ಲೀನ್ ಮಾಡ್ತಿದ್ದೀನಿ. ಗೋಕುಲ್ ಮಲಗಿದ್ದಾನೆ ಅಂತ. ಫ್ರೆಂಡ್ಸ್, ಇವಾಗ ಕಾಳೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಮಿಕ್ಸ್ ಕಾಳು ಇಷ್ಟಿದೆ, 1.5 kg ಮೇಲೇ ಇದೆ ಅನಿಸುತ್ತೆ ಇದು. ಎಲ್ಲ ಮಿಕ್ಸ್ ಆಗಿರೋದಕ್ಕೆ ಎಲ್ಲ ಕ್ಲೀನ್ ಮಾಡೋಣ ಅಂತ. ಇದರಲ್ಲಿ ಜಾಸ್ತಿ ತೊಗರಿ ಕಾಳಿದೆ, ಅದು ಯಾಕೋ ಜಾಸ್ತಿ ಬೇಯ್ತಾ ಇಲ್ಲ. ಇದು ಅವರೆಕಾಳು ಮತ್ತು ಅಲಸಂದೆ ಕಾಳು ಬೇಯುತ್ತೆ, ಈ ತೊಗರಿ ಕಾಳು ಬೇಗ ಬೆಂದಿರಲ್ಲ, ಇದು ಎಲ್ಲ ಅಪಚಿ ಆಗೋಗಿರುತ್ತೆ. ಅದಕ್ಕೋಸ್ಕರ ಸಪ್ರೇಟ್ ಮಾಡೋಣ ಅಂತ ಇದು ನೋಡ್ತೀನಿ. ಇದು ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಊರಿಗೆ ಕೊಟ್ಟು ಕಳ್ಸೋದು ಆಫೀಸು, ಮನೇಲಿರೋದನ್ನು ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಕ್ಲೀನ್ ಮಾಡೋಣ ಅಂತ. ಮಾತ್ರೆ ತೊಗೊಳೋದಕ್ಕೆ ಸ್ವಲ್ಪ ಸುಸ್ತು ಮತ್ತು ನಿದ್ದೆ ಬರೋ ಥರ ಆಗುತ್ತೆ, ಮಲಗಿದ್ರೆ ಮತ್ತೆ ಕೆಲಸ ಆಗಲ್ಲ ಅಂತ ಇವಾಗ ಈ ಕೆಲಸ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು ಆಕಳಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ನಿದ್ದೆ ತಡೆಯೋಕ್ಕೆ ಆಗ್ತಾಯಿಲ್ಲ. ಒಂದು 2-3 ಟ್ಯಾಬ್ಲೆಟ್ ಇದೆ, ಅದು ತೊಗೊಳೋತ್ತಿಗೆ ಯಾಕೋ ತುಂಬ ಸುಸ್ತು, ನಿದ್ದೆ ಬರ್ತಾ ಇರುತ್ತೆ. ಅದು ತೊಗೊಂಡಾಗ ನಿಂತ್ಕೊಂಡು ನಿಂತ್ಕೊಂಡು ಅಲ್ಲೇ ಒಂಥರ ಮಲ್ಗೋಣ ಅನ್ನಿಸ್ತಿರ್ತದೆ, ಅಷ್ಟು ನಿದ್ದೆ ಆ ಮಾತ್ರೆ ತೊಗೊಂಡ್ರೆ. ಎಲ್ಲ ಆಯ್ತಾಯಿದ್ದೀನಿ. ಇದು ಆಯೋತ್ತಿಗೆ ಸುಸ್ತಾಗೋಗುತ್ತೇನೋ ನನಗೆ, ಜಾಸ್ತಿ ಇದೆ, ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಅಯ್ಯೋ ನೋಡಿ, ಈ ಥರ ಆಯ್ದು ಬಿಟ್ಟು ಹಾಕ್ತಾಯಿದ್ದೀನಿ. ಅವಾಗಿಂದ 1 ಅವರಿಂದ ಆಯ್ದ್ರೂ ಇಷ್ಟೇ ಆಗಿರೋದು. ಅಯ್ಯೋ, ಒಂದೊಂದಲ್ಲ ನನ್ನ ಕೆಲಸ. ಮರದಾಗಿನ ಕೆಳಗಡೆ ಬಿದ್ದಿತ್ತು, ಇದನ್ನು ಆಯ್ಕೊಂಡು ಮಾಡೋದಕ್ಕೆ ಆ ಕಡೆ ಈ ಕಡೆ, ಅದರಿಂದ ಇದಕ್ಕೆ ಇದರಿಂದ ಅದಕ್ಕೆ ಏನೋ ಯೋಚನೆ ಮಾಡ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೆ. ಅದೇ ಒಂದು ನಗು ಬರ್ತಾಯಿತ್ತು ಎದುರುಗಡೆ ಕುತ್ಕೊಂಡು ಈ ಥರ ಮಾಡ್ತಾಯಿದ್ದೀನಲ್ಲ ಅಂತ. ಹೆಂಗೋ ಗೋಕುಲ್ ಮಲಗಿದ್ದ, ಇಲ್ಲ ಅಂದರೆ ಡಬಲ್ ಕೆಲಸ, ಅವನೇ ಮಿಕ್ಸ್ ಮಾಡಾಕ್ಬಿಡವನು. ಎಲ್ಲ ಆಯ್ದು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ ಕಾಳು. ಇದು ಅವರೆಕಾಳು, ಇನ್ನೊಂದು ಯಾವುದಪ್ಪ, ಅಲಸಂದೆ ಕಾಳು, ತೊಗರಿ ಕಾಳು ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಅಲ್ಲೊಂದಲ್ಲೊಂದು ಹೆಸ್ರು ಕಾಳು ಮಿಕ್ಸ್ ಆಗಿದೆ. ಇದು ಸ್ವಲ್ಪ ಹೆಸ್ರು ಕಾಳು ಸಪ್ರೇಟ್ ಆಗಿದೆ. ಇದ್ರಲ್ಲಿ ನೋಡಬೇಕು ಒಂದ್ಸರಿ. ಇದು ಊರಿಂದ ತೊಗೊಂಬಂದಿರೋ ಕಾಳುಗಳು. ಇದೇನಾಗುತ್ತೆ ಗೊತ್ತಾ, ನಾನು ನೆನಾಕ್ಬಿಟ್ಟು ಏನಾದರೂ ಸಾರು ಮಾಡಿದ್ರೆ ಎರಡು ಬೆಂದಿರುತ್ತೆ ಅವರೆಕಾಳು ಮತ್ತು ಯಾವುದಪ್ಪ ಅಲಸಂದೆ ಕಾಳು, ತೊಗರಿ ಕಾಳು ಬೇಯೋದೇ ಇಲ್ಲ, ಗಟ್ಟಿಯಾಗಿ ಹಾಗೆ ಇರುತ್ತೆ, ತಿನ್ನೋದಕ್ಕೆ ಆಗಲ್ಲ ಅದನ್ನು. ಅದಕ್ಕೋಸ್ಕರ ಸಪ್ರೇಟ್ ಮಾಡೋಣ, ಇದು ನೆಂದರೆ ಸಾಕು, ಇಲ್ಲಾಂದರೆ ಊರಿಗೆ ಕಳಿಸಿದ್ರೆ ಅವ್ರು ಏನಾದರೂ ಮಾಡ್ತಾರೆ, ಉಪ್ಸಾರು ಏನಕ್ಕಾದ್ರೂ ಹಾಕ್ಕೊಂಡು ಯೂಸ್ ಮಾಡ್ತಾಯಿರ್ತಾರೆ, ಇಲ್ಲ ಒಡೆದ್ಬಿಟ್ಟು ಬೇಳೆ ಆದರೂ ಮಾಡ್ಕೊಳ್ತಾರೆ. ಫ್ರಿಜ್ಜಲ್ಲಿ ಇಕ್ಕಿ ಇಕ್ಕಿ ಸಾಕಾಯ್ತು ಇದನ್ನು, ಅದಕ್ಕೆ ಇದನ್ನಾದರೂ ಕ್ಲೀನ್ ಮಾಡೋಣ ಅಂತ. ಮನೆಗೆ ಇಲ್ಲಿ ಹೋಗಿ ಅಂಗಡಿಯಲ್ಲಿ ತೊಗೊಂಬರೋದಕ್ಕಿಂತ ಇವೇ ಆಗ್ತವೆ. ಏನೋ ಯೋಚನೆ ಮಾಡಿಕೊಂಡು ಮಾಡಿಕೊಂಡು ಆಯ್ದು ಆಯ್ದು ಕಾಳು ಸ್ವಲ್ಪ ಸಪ್ರೇಟು, ಈ ತಟ್ಟೆಗೆ ಸಪ್ರೇಟ್ ಮಾಡಿ ಏನೋ ಯೋಚನೆ ಮಾಡ್ಕೊಂಡು ಮತ್ತೆ ಕಾಳು ಆರಿಸ್ಬಿಟ್ಟು ಅದಕ್ಕೆ ಹಾಕಿದ್ದೀನಿ. ಅಬ್ಬಾ, ಎಷ್ಟು ಇನ್ನೂ ಅಷ್ಟೊಂದು ನನಗೆ ಹೆಲ್ತ್ ಸುಧಾರಣೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ. ತುಂಬ ಮೈ ನೋವು, ಯಾರೋ ಒಂದು 10 ಜನ ಹೊಡೆದಂಗೆ ನನಗೆ ಜಾಸ್ತಿ. ಇಲ್ಲಾಂದರೆ ಎಷ್ಟು ಆ್ಯಕ್ಟಿವ್ ಆಗಿ ನಗ್ತಾ ನಗ್ತಾನೆ ಇರ್ತೀನಿ ನಾನು, ಯಾವಾಗ್ಲೂ ಖುಷಿಯಾಗಿರ್ತೀನಿ ಎಷ್ಟು ನೋವಿದ್ರೂ. ಆದರೆ ಆಗ್ತಾಯಿಲ್ಲ. ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದಾಗಿಂದನೂ ಯಾರು ಏನಂದರು ಏನು ಮಾಡಿದ್ರು ಒಂದು ಸ್ವಲ್ಪ ಬೇಜಾರಾಗಿರ್ತೀನಿ, ಆಮೇಲೆ ಒಂದು ಸ್ವಲ್ಪ ಖುಷಿಯಾಗಿರ್ತೀನಿ. ನಾನು ಯಾವಾಗಲೂ ನಗ್ತಾನೇ ಮಾತಾಡ್ತಾ ಇರ್ತೀನಿ, ಖುಷಿಯಾಗೂ ಇರ್ತೀನಿ. ಅದೇನೋ ಗೊತ್ತಿಲ್ಲ, ಜಾಸ್ತಿ ಒಂದು 10-15 ಜನ ಹೊಡೆದ್ರೆ ಹೆಂಗಿರುತ್ತೆ ಮೈಯೆಲ್ಲ ಅಷ್ಟು ನೋವು, ಒಂಥರ ಬೆನ್ನೆಲ್ಲ ತುಂಬ ಜಾಸ್ತಿ ನೋವಾಗ್ಬಿಟ್ಟಿದೆ. ಸಿರಪ್ ತೊಗೊತಾ ಇದ್ದೀನಿ, ಮಾತ್ರೆ ತೊಗೊಳ್ತಿದ್ದೀನಿ, ಏನು ಮಾಡಿದ್ರು ಕಮ್ಮಿ ಆಗ್ತಿಲ್ಲ. ಅದಕ್ಕೆ ನೋಡೋಣ, ಈ ಗೋಕುಲ್ಗೆ ನಾವು ಪಾಪು ಆಯ್ತಲ್ಲ ಹಾಸ್ಪಿಟ್ಲಿಗೆ ಹೋಗೋಣ ಅಂತ. ಮಾಮೂಲಿ ಇಲ್ಲಿ ಒಬ್ಬರು ಇದ್ದಾರೆ, ಅಲ್ಲಿ ನಾನು ಹೋಗ್ತಿದ್ದಿದ್ದು ಬಗ್ಲಗುಂಟೆಯಲ್ಲಿ. ಅಲ್ಲಿ ಯಾಕೋ ನಂಗೆ ಅಡ್ಜಸ್ಟೇ ಆಗ್ತಿಲ್ಲ ಇವಾಗ. ಅದಕ್ಕೆ ಅಲ್ಲಿ ಹೋಗ್ಬೇಕಂದ್ರೆ ಅವ್ರಿಗೆ ಕಾಲ್ ಮಾಡಿ ಅವ್ರು ಬರೋ ಟೈಮ್ ನೋಡಿಕೊಂಡು ಅವ್ರು ಹೇಳ್ತಾರೆ, ಅಪಾಯಿಂಟ್ಮೆಂಟ್ ತೊಗೊಂಡು ಆಮೇಲೆ ಹೋಗ್ಬೇಕಲ್ಲಿ. ಅಲ್ಲಿ ಹೋಗೋಣ ಅಂತ. ಏನು ಮಾಡೋದು ಆಗ್ತಾಯಿಲ್ಲ. ದುಡ್ಡು ಮುಖ ನೋಡೋಕೆ ಹೋದರೆ ಎಲ್ತು ನಾವೇ ಇಲ್ಲ ಅಂದರೆ ದುಡ್ಡು ತೊಗೊಂಡು ಏನು ಮಾಡೋದು? ಎಷ್ಟು ದುಡ್ಡು ನಮ್ಮ ಮೇಲೆ ಹಾಕಿದ್ರು ನಾವು ಎದ್ದು ಬರಲ್ಲ. ಅದು ನನಗೆ ಅರ್ಥ ಆಗಿದೆ. ಹೋಗಬೇಕು ಹಾಸ್ಪಿಟ್ಲಿಗೆ. ಜಾಸ್ತಿನೇ ಆಗ್ತಾಯಿಲ್ಲ ನನ್ನ ಕೈಯಿಂದ. ಏನಾದರೂ ಎತ್ತಿಕ್ಕಕ್ಕೆ ರಾತ್ರಿ ಒಂಚೂರು ಏನು ಮಾಡಿದೆ ಅಂದರೆ, ಈ ಕಡೆ ಟೇಬಲ್ ಇತ್ತು, ಇಲ್ಲಿ ಅಲ್ಲಿ ಸೈಕಲ್ ನಿಲ್ಲಿಸಿದೆ ಅಲ್ಲ, ಒಂದು ಟೇಬಲ್ ಇಕ್ಕಿದ್ದೆ ನಾನು. ಜಾಗ ಆಗಲ್ಲ ಅಂತ ರೂಮಲ್ಲಿ ಇಕ್ಬಿಟ್ಟು ಅದನ್ನು ಬೆಡ್ಶೀಟೆಲ್ಲ ಇಕ್ಕೋದಕ್ಕೆ ಜಾಗ ಮಾಡಿಕೊಂಡೆ. ಇವಾಗ ಅಕಸ್ಮಾತ್ ಏನಾದರೂ ನಾವು ದೇವಸ್ಥಾನಕ್ಕೆ ಎಲ್ಲಿಗಾದ್ರೂ ಹೋದರೆ ಈ ಸಡನ್ಲಿ ಅದು ಮಳೆ ಬಂದರೆ ತೆಂಗಿನಕಾಯಿ ಎಲ್ಲ ಹೊರಗಡೆ ಆಗಿಬಿಡುತ್ತಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಅಲ್ಲಿ ಈ ಮೂಲೆಯಲ್ಲಿ ನಾವು ರೇಷನೆಲ್ಲ ಇಕ್ಕಿದ್ದೀವಿ ರೂಮ್ ಹತ್ರ ಬಾಗಿಲಿಂದ ಈ ಕಡೆ, ಆ ಮೂಲೆಯಲ್ಲಿ ಇರೋದನ್ನೆಲ್ಲ ಕಿತ್ಬಿಟ್ಟು ಎತ್ತಿ ಆ ಒಂದು ಸೈಡ್ಗೆ ಇಕ್ಬಿಟ್ಟು ಅಲ್ಲಿ ಜಾಗ ಮಾಡಿದ್ದೀನಿ. ಹೊರಗಡೆ ಒಂದು ಬಾಕ್ಸ್ ಇದೆ, ಕಡ್ಡಿ ಬಾಕ್ಸು, ಅದ್ರಲ್ಲಿ ಸೌದೆ ಹಾಕಿದ್ದೀವಿ. ಅದರಲ್ಲಿ ಖಾಲಿ ಮಾಡಿಬಿಟ್ಟು ಒಳಗಡೆ ಇಕ್ಕಿ ಮನೇಲಿ ತೆಂಗಿನಕಾಯಿ ಎಲ್ಲ ಅದ್ರಲ್ಲಿ ತುಂಬಾನ ಅಂತ ಬೇಕಾದೆಲ್ಲ ಇದು ಮಾಡ್ಬೋದು. ಅದರಲ್ಲಿ ಒಂದಿಷ್ಟು ಸಂಧಿ ಬಿಡುತ್ತೆ ಆ ಬಾಕ್ಸಲ್ಲಿ, ಅದು ಗಾಡಿ ಎಲ್ಲ ಓಡಾಡುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಅದೆಲ್ಲ ಎತ್ತಿದ್ದು ಮಾಡಿದೆ. ಅದೆಲ್ಲ ಎತ್ತಿರೋದಕ್ಕೆ ಆವಾಗಲೇ ಒಂಥರ ಜಾಸ್ತಿ ಸುಸ್ತು, ಹೊಟ್ಟೆ ಎಲ್ಲ ನೋವಾಗ್ಬಿಟ್ಟಿದೆ. ಮತ್ತು ನನಗೆ ಆಗ್ತಾಯಿಲ್ಲ ನನ್ನ ಕೈಯಿಂದ ಏನು ಕೆಲಸ ಮಾಡೋದಕ್ಕೂ. ಇವಾಗ ಹೆಂಗೆ ಇನ್ನೂ ವಯಸ್ಸು ಆಗ್ತಾ ಆಗ್ತಾ ಇನ್ನು ಹೆಂಗೋ ಗೊತ್ತಿಲ್ಲ. ಅದಕ್ಕೆ ನೋಡೋಣ ಒಂದ್ಸರಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ. ಮತ್ತು ಇನ್ನೊಂದು ಏನಾಗೋಯ್ತು ಅಂದರೆ, ನನಗೆ ಫಸ್ಟು ಪಾಪನ ತೆಗೆಸಿ 8 ತಿಂಗಳಿಗೆಲ್ಲ ನಮ್ಮ ಗೋಕುಲ್ ನಿಂತ್ಕೊಂಡ. ನನಗೆ ಗೋಕುಲ್ ಹುಟ್ಟಿ 1.5 ವರ್ಷಕ್ಕೆ ಮತ್ತೆ ನಿಂತ್ಕೊಂತು. ಒಂದು ಫಸ್ಟ್ನೇ ಪಾಪನ ತೆಗ್ಸಿದ್ವಿ, ಇದಾದಮೇಲೆ ಮತ್ತೆ ಇವ್ನು ಸಿಸರಿಂಗು, ಇವ್ನಿಗೆ ಕರೆಕ್ಟಾಗಿ 1.5 ವರ್ಷ ಆದಮೇಲೆ ನಿಂತ್ಕೊಂತು. ಹಾಗೆಯೇ ಮತ್ತೆ ಅದಾಗೆ 6 ತಿಂಗಳಿಗೆ ಮತ್ತೆ ಒಂದು ಮಗು ತಿರುಗಿಸಿದ್ವಿ. ಮೇಲ್ಮೇಲೆ ಮೇಲ್ಮೇಲೆ ಆಗ್ತಿದ್ದಂಗೆ ಮೇಲ್ಮೇಲೆ ಸಿಸರಿನ್ ಆಗಿರೋದಕ್ಕೋ ಇಲ್ಲ ಏನಕ್ಕೋ ನಾನು ರೆಸ್ಟ್ ಮಾಡಿಲ್ವ ಅದಕ್ಕೇನೋ ಗೊತ್ತಿಲ್ಲ, ನಂಗೆ ಜಾಸ್ತಿ ನೋವು ಸುಸ್ತು ಜಾಸ್ತಿ ಆಗಿದೆ. ಮೊನ್ನೆ ನಮ್ಗೆ ಏನು ಹೇಳಿದ್ರು ಡಾಕ್ಟ್ರು, ನಿನಗೆ ಬ್ಲಡ್ ಇಲ್ಲ, ನಾರ್ಮಲ್ ಮಾಡಿ ತೆಗಿಯೋಣ ಅಂದರು. ನಾವು ಅವಾಗ ನೋವು ತಡೆಯೋಕ್ಕಾಗ್ತಿಲ್ಲ, ಗೋಕುಲ್ ಬೇರೆ ಒದ್ಬಿಟ್ಟಿದ್ದ ಹೊಟ್ಟೆಗೆ, ಅವ್ನು ಚಿಕ್ಕವ್ನು ಗೊತ್ತಾಗಲ್ವಲ್ಲ, ತರಲೆ ಪಾಪ, ಅವನಂಗೂ ಹೇಳೋಕ್ಕಾಗಲ್ಲ ನಾವು, ಅವ್ನಿಗೆ ಏನು ಗೊತ್ತಾಗುತ್ತೆ ಮಕ್ಕಳಿಗೆ. ಒದೆಯೋದೆಲ್ಲ ಮಾಡಿ ನನಗೆ ಫುಲ್ಲು ಹೊಟ್ಟೆ ನೋವು ಬಂದ್ಬಿಟ್ಟಿತ್ತು. ಅದಕ್ಕೆ ನಾನು ಬೇಡ ಅಂದೆ. ಬ್ಲಡ್ ಇರಲಿಲ್ಲ ನನಗೆ, ಅದು ಬ್ಲಡ್ ಇಲ್ಲ ಅಂದ್ಬಿಟ್ಟು ಮತ್ತೆ ಹಂಗೆ ಸಿಸರಿಯನ್ ಮಾಡಿದ್ರು.
ಮಾಡಿ ಬೈ ಎಷ್ಟು ಬೇಡ್ಕೊಂಡ್ರು ಡಾಕ್ಟ್ರೆಲ್ಲ, ಬೇರೆಯವರಾಗಿದ್ದರೆ ಅಯ್ಯೋ ಮಾಡಿ ಬಿಸಾಕಿದ್ರೆ ಆಯಿತು ಅಂತಾರೆ. ಡಾಕ್ಟ್ರೆಲ್ಲ ಎಷ್ಟು ಕೇಳ್ಕೊಂಡ್ರು, ಬ್ಲಡ್ ಇಲ್ಲಮ್ಮ ನಿನಗೆ, ಕಮ್ಮಿ ಇದೆ ನಿನಗೆ, ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ನಂಗೆ ಕೇಳಲಿಲ್ಲ. ಇಬ್ಬರು ಮೂರು ಜನ ಡಾಕ್ಟ್ರು ಮಾತಾಡಿದ್ರು ನಂಗೆ ಕೇಳಿಲ್ಲ ಅಂದ್ಬಿಟ್ಟು ಇವಳು ಏನು ಹೇಳಿದ್ರು ಕೇಳಲ್ಲ, ಯಾವಾಗಲೂ ಅಲ್ಲೇ ಅಲ್ವ ನಾವು ಹೋಗೋದು, ಕೇಳೋ ಅಂತ ಮಾಡಿದ್ರು. ಹೇಳಿದ್ರು ಅವ್ರು, ನಿಂಗೆ ಜಾಸ್ತಿ ಸುಸ್ತಾಗುತ್ತೆ, ಹುಷಾರಾಗಿರಬೇಕು ನೀನು ಅಂತ. ಇವಾಗ ನನಗೆ ಅರ್ಥ ಆಗ್ತಾಯಿದೆ ಅದು. ಜಾಸ್ತಿ ಸುಸ್ತು. ಇವಾಗ ಅನ್ಕೊತೀವಿ ನಮ್ಮ ಪ್ರಾಣ ಇದ್ದರೆ ರಿಲೇಷನ್ನು, ಮನೇಲಿ ಮನೆಯವರು ಎಲ್ಲ, ನಾವೇ ಇಲ್ಲ ಅಂದರೆ ಯಾರೂ ಇಲ್ಲ ನಮ್ಮ ಜೊತೆ. ಒಂದೊಂದ್ಸರಿ ಬೇಜಾರಾದರೆ ಹಂಗೆ ಅನ್ಸೋದು, ಹುಟ್ಟುವಾಗ ಒಬ್ಬರೇ ಹೋಗೋಕೆ ಒಬ್ಬರೇ, ಏನಪ್ಪ ಮಧ್ಯದಲ್ಲಿ ನಮ್ಗೆ ಈ ಥರ ನೋವುಗಳೆಲ್ಲ ಅಂತ. ಫ್ರೆಂಡ್ಸ್ ನೋಡಿ, ಇವಾಗ ಬಾಕ್ಸ್ ತೊಗೊಂಬಂದು ಬಾಕ್ಸ್ ಒಳಗಡೆ ತೆಂಗಿನಕಾಯಿ ಹಾಕಿ ಈ ಥರ ರೇಷನ್ ಇಟ್ಕೊಂಡಿದ್ದೀನಿ. ಯಾಕಂದರೆ ಮನೆ ಚಿಕ್ಕದಲ್ವ, ಇರೋದ್ರಾಗೆ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ರೂಮಲ್ಲಿ ಆ ಥರ ಇಕ್ಕಿ, ಇಲ್ಲಿ ಬಾಕ್ಸ್ ಇತ್ತಲ್ವ ಅದನ್ನು ಲಾಸ್ಟ್ಗೆ ಇಕ್ಕಿದ್ದೀನಿ. ಇಲ್ಲಿ ಜಾಗ ಮಾಡಿಕೊಂಡು ಸೈಕಲ್ ಇಕ್ಕಿದ್ದೀನಿ. ನೋಡಿ ಗೋಕುಲ್ ಆಟ ಆಡ್ತಾ ಇದ್ದಾನೆ, ಆಟ ಸಾಮಾನು ಹಾಕ್ಕೊಟ್ಟಿದ್ದೀನಿ. ಇಲ್ಲ ಹೊರಗಡೆ ಓಡೋಗ್ತಾನೆ, ಅದಕ್ಕೇ ಸ್ನಾನ ಮಾಡ್ಸೋಕೆ ನೀರು ಇಕ್ಕಿದ್ದೀನಿ. ಇಲ್ಲಿ ಹೊರಗಡೆ ಈ ಥರ ಡಬ್ಬ ಎಲ್ಲ ತೆಗ್ದಿಕ್ಕಿದ್ದೀನಿ, ತೊಳೆಯೋಣ ಒರೆಸೋಣ ಅಂತ. ಇದು ನೋಡಿ ಇಷ್ಟು ಕೆಲಸ ಇದೆ ಇವತ್ತು. ಮನೆ ಕೆಲಸ ಮುಗಿಯೋತ್ತಿಗೆ ಇವತ್ತು ಸಂಜೆ ಆಗೋಗುತ್ತೆ ಅನಿಸುತ್ತೆ. ನೋಡಿ ಎಷ್ಟು ಕೆಲಸ ಇದೆ, ಎಲ್ಲ ತೆಗೆದು ಹಾಕಿದ್ದೀನಿ. ಇವೆಲ್ಲ ಅದು ಅಲ್ಲಿ ತೆಗ್ದಿದ್ನಲ್ಲ ಆ ಡಬ್ಬಗಳೆಲ್ಲ ಒಣಗಿಕ್ಕಿದ್ದೀನಿ. ತೆಂಗಿನಕಾಯಿ ಇಷ್ಟು ಮಾತ್ರ ಹೊರಗೆ ಬಿಟ್ಟಿದ್ದೀನಿ. ಇದು ಗಿಟ್ಕ ಎಣ್ಣೆನೋ ಇಲ್ಲಾಂದರೆ ಏನಕ್ಕಾದರೂ ಖರ್ಚಿಗೆ ಮಾಡೋಕ್ಕಾಗುತ್ತೆ. ಇದು ಹೊರಗಡೆ ಇಕ್ಕಿದ್ರೆ ಹುಳ ಆಗಲ್ಲ, ಇಲ್ಲಾಂದರೆ ಹುಳ ಆಗಿಬಿಡುತ್ತೆ ಅಂತ. ಗೋಕುಲ್ಗೆ ನೀರು ಕಾದೈತಿಲ್ಲ ನೋಡೋಕೆ ಹೋಗ್ತಿದ್ದೀನಿ. ಒಲೆ ಆರೋಗಿತ್ತು, ಏನು ಕಾದಿರುತ್ತೆ ಬಿಡು ಅಂತ ಸುಮ್ಮನೆ ಆಗೋಗಿದೆ ನಾನು. ನೋಡೋಣ ಕಾದೈತೆ ಇಲ್ವಾ ಅಂತ. ನೋಡಿ ಇಲ್ಲಿ ಬಾಕ್ಸ್ ಇದೆಯಲ್ಲ, ಈ ಥರ ಬಾಕ್ಸ್ನ ತೆಗೆದು ನೀಟಾಗಿ ತೊಳೆದ್ಬಿಟ್ಟು ಅಲ್ಲಿ ನಾನು ಇಕ್ಕಿದ್ದಿದ್ದು. ಇವಾಗ ನೋಡಿ ನೀರು ಕಾದಿದೆ ಅನಿಸುತ್ತೆ, ಕಾದಿದೆ ಬಿಸಿನೀರು. ಗೋಕುಲ್ಗೆ ಸ್ನಾನ ಮಾಡ್ಸೋಕೆ ರೆಡಿ ಮಾಡಬೇಕು. ಫ್ರೆಂಡ್ಸ್ ಕೆಲಸ ಆಗಿತ್ತು, ಇವಾಗ ತಾನೇ ಗೋಕುಲಿಗೆ ಸ್ನಾನ ಮಾಡಿಸ್ಬೇಕು. ನೀರು ಕಾದಿದ್ದಾವೆ, ಸಾಕಾಗೋಯ್ತು ಬೆಳಗಿಂದ ಮಾಡಿ ಫುಲ್ಲೆಲ್ಲ ಬೆಳಗಿಂದ ಕೆಲಸ ಮಾಡಿ ಸಾಕಾಗೋಯ್ತು. ಎಷ್ಟೊಂದು ಕಾಯಿ ಇದು, ಒಂದು 40-50 ಕಾಯಿ ಬಾಕ್ಸ್ ಎತ್ಕೊಂಡೋಗಿ ಇಕ್ಕಿ ಎಲ್ಲ ಕಾಯಿ ಹಾಕಿ ಎಲ್ಲ ಮಾಡೋದಕ್ಕೆ ಸಾಕಾಗೋಯ್ತು, ಸುಸ್ತಾಗ್ತಾಯಿತ್ತು. ಇವಾಗ ಅದಕ್ಕೆ ಬಿಸಿನೀರು ಕಾದಿದೆ, ಮತ್ತು ತಣ್ಣಗಾಗೋಗುತ್ತೆ. ಗೋಕುಲ್ಗೆ ಸ್ನಾನ ಮಾಡಿಸ್ಬಿಡೋಣ ಫಸ್ಟು ಅಂತ. ಕಾಳು ಕೂಡ ಇಲ್ಲೇ ಒಣಗಿಕ್ಕಿದ್ದೀನಿ. ಅವಾಗ ಅವಾಗ ಈ ಥರ ಬಿಸಿಲಿಗೆ ಇಕ್ಕಬೇಕು, ಇಲ್ಲಾಂದರೆ ಹುಳ ಆಗುತ್ತೆ. ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಬಿಸಿಲಿಗೆ ಇಕ್ಕಿ ಇಕ್ಕಿ ತೆಗೆದಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇವತ್ತು ಎಷ್ಟು ಕೆಲಸ ಇದೆ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಒಂದೊಂದೇ ಮಾಡ್ಕೊಳ್ಳೋಣ ಅಂತ. ಇದೆಲ್ಲ ಮಾಡ್ಕೊಂಡ್ರೆ ಬೇರೆ ಕೆಲಸ ಹಾಸಿಗೆ ತೊಳೆಯೋದೆಲ್ಲ ಆಮೇಲೆ ಮಾಡ್ಕೋಬೋದು. ಫಸ್ಟು ಮನೆ ಕೆಲಸ ಡಬ್ಬ ಅದು ಇದು ತೊಳ್ಕೊಂಡು ಜೋಡಿಸಿಕ್ಕೊಂತೀನಿ, ಅದಾದಮೇಲೆ ಬೇರೆ ಕೆಲಸ. ಫಸ್ಟು ಗೋಕುಲ್ಗೆ ಸ್ನಾನ ಮಾಡಿಸ್ತೀನಿ. ಇವಾಗ ಆಟ ಆಡ್ತಾ ಇದ್ದಾನೆ ಬಂಗಾರಿ.